ಈಗ ಸುಧಾಕರ್ ಅಣ್ಣವರು ಪ್ರತಿಯೊಂದು ಸಮುದಾಯನೂ ಗುರುತಿಸಿ ಎಲ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ನಮ್ಮ ಬೆಸ್ತ ಕಮ್ಯುನಿಟಿಯಿಂದ 3 ಸಲದಿಂದ ನಾನು ಗೆದ್ಕೊಂಡು ಬರ್ತಾ ಇದ್ದೀನಿ. ನಾವು BJPಯಿಂದನೇ ಗೆದ್ದು ಬಂದಿದ್ದೀನಿ, ನನ್ನ ಪಾರ್ಟಿಯಿಂದನೇ ಗೆದ್ದು ಬಂದಿದ್ದೀನಿ. ಆದ್ದರಿಂದ ನನಗೆ ಕೊಡ್ತಾರ ಅನ್ನೋ ಭಾಳ ನಂಬಿಕೆ ಇದೆ ನನಗೆ. 3 ಟರ್ಮಿಂದ ನಾವು ಗೆದ್ದಿರೋದ್ರಿಂದ ನಂಗೆ ದೇವರ ಆ ಶಕ್ತಿ ಕೊಟ್ಟಿದ್ದಾನೆ. ಈಗಲೂ ಜನಪ್ರಿಯ ನನ್ನ ಮೇಲೆ ಇದೆ, ಜನಗಳ ಪ್ರೀತಿ ಎಲ್ಲನೂ. ಈಗ ನಾವು 3 ಬಾರಿ ಆಗಿದ್ದೀವಿ, 25, 26, 27ರಲ್ಲಿ ಗೆದ್ಕೊಂಡು ಬಂದಿದ್ದೀನಿ. ಜನಸೇವೆ ಜನಾರ್ದನ್ ಸೇವೆ ಅಂತ ಹೇಳ್ದಾಗೆ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವಾಗ ನಮ್ಮ ಕೆ ಸುಧಾಕರ್ ಅಣ್ಣ ಅವರು, MP ಅವರು ಎಲ್ಲ ಸಮುದಾಯನ ಗುರುತಿಸಿ ಅವ್ರಿಗೆಲ್ಲ ಒಂದೊಂದು ಸ್ಥಾನಮಾನ ಕೊಡ್ತಾ ಬಂದಿದ್ದಾರೆ. ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು, ಚೇರ್ಮನ್ನು ಎಲ್ಲ ಕೊಟ್ಟಿದ್ದಾರೆ. ಈಗ ನಮ್ಮ ಸಮುದಾಯ, ನಮ್ಮ ಇದನ್ನು ಕ್ಯಾಸ್ಟ್ನ ಗುರುತಿಸಿ ನಾನು ಸೀನಿಯಾರಿಟಿಯಲ್ಲಿದ್ದೀನಿ. ಇದು ಮೂರನೇ ಸಲ ನಂದು, ನಾನು ಸೀನಿಯಾರಿಟಿಯಲ್ಲಿದ್ದೀನಿ. ನಮ್ಮ MP Sudhakar ಅಣ್ಣ ಅವರು ಹೆಂಗೆ ಹೇಳಿದ್ರೆ ಹಂಗೆ. ಈ ಸಲ ಅವ್ರ ಸಹಕಾರ ನಿನಗೆ ಕೊಡ್ತೀನಿ ಅಂದರೆ ಅದಕ್ಕೂ ಸಂತೋಷನೇ. ಹಾಂ, ಇದೆ. 3 ಟರ್ಮಿಂದ ನಾವು ಗೆದ್ದಿರೋದ್ರಿಂದ ನಂಗೆ ದೇವರ ಆ ಶಕ್ತಿ ಕೊಟ್ಟಿದ್ದಾನೆ. ಈಗಲೂ ಜನಪ್ರಿಯ ನನ್ನ ಮೇಲೆ ಇದೆ, ಜನಗಳ ಪ್ರೀತಿ ಎಲ್ಲನೂ. ನಮ್ಮ ಬೆಸ್ತ ಕಮ್ಯುನಿಟಿಯಿಂದ 3 ಸಲದಿಂದ ನಾನು ಗೆದ್ಕೊಂಡು ಬರ್ತಾ ಇದ್ದೀನಿ. ಅದರಿಂದ ನನಗೂ ಒಂದು ಆಕಾಂಕ್ಷೆ ಇದೆ. ನಾನು ಅಧ್ಯಕ್ಷ ಸ್ಥಾನದಲ್ಲಿ ನನಗೂ ಒಂದು ಸಹಕಾರ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಸುಧಾಕರ್ ಅಣ್ಣವರು ಇದನ್ನು ಗಮನಿಸ್ಬಿಟ್ಟು ನನಗೂ ಕೊಟ್ಟರೆ ಸಂತೋಷ. ನಮ್ಮ ನಗರಸಭೆಯಲ್ಲಿ ಬೆಸ್ತ ಕಮಿಟಿಯವ್ರು ಯಾರೂ ಇಲ್ಲ. ನನಗೂ ಇದೊಂದು ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಸುಧಾಕರ್ ಅಣ್ಣವ್ರನ್ನ ನಂಬ್ಕೊಂಡಿದ್ದೀನಿ.
ಒಂದು ವೇಳೆ ಅವಕಾಶ ಕೈ ತಪ್ಪಿದ್ರೆ?
ಬೇಸರ ಆಗುತ್ತೆ, ಅವ್ರು ಹೇಳ್ದಂಗೆ ನಡ್ಕೊಂಡು ಹೋಗಬೇಕು. ಹೌದು, ನಾವು BJPಯಿಂದನೇ ಗೆದ್ದು ಬಂದಿದ್ದೀನಿ, ನನ್ನ ಪಾರ್ಟಿಯಿಂದನೇ ಗೆದ್ದು ಬಂದಿದ್ದೀನಿ. ಆದ್ದರಿಂದ ನನಗೆ ಕೊಡ್ತಾರ ಅನ್ನೋ ಭಾಳ ನಂಬಿಕೆ ಇದೆ ನನಗೆ. ಈಗ ಸುಧಾಕರ್ ಅಣ್ಣವರು ಪ್ರತಿಯೊಂದು ಸಮುದಾಯನೂ ಗುರುತಿಸಿ ಎಲ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಈ ಸಲ ನಮ್ಮ ಸಮುದಾಯ, ನಮ್ಮ ಬೆಸ್ತ ಜಾತಿಗೂ ಒಂದು ಸ್ಥಾನಮಾನ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ ಅವ್ರನ್ನ. ನನಗೂ ಅಧ್ಯಕ್ಷ ಸ್ಥಾನ ಕೊಡೋದಕ್ಕೆ ನನಗೂ ಭರವಸೆ ಇದೆ, ಅವ್ರು ಕೊಡ್ತಾರೆ ಅಂದ್ಬಿಟ್ಟು ಭರವಸೆ ಇದೆ ನನಗೆ.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.